ಹಾಯ್ ಫ್ರೆಂಡ್ಸ, ಇಲ್ಲಿ ನೋಡ್ರಿ ಮನ್ಸರ್ದನಿ ಕಟ್ಟೋ ಸರ್ಕಸ್ ನಡ್ದೈತಿ ನಮ್ಮ ಮನ್ಯಾಗ. ನಮ್ಮ ಮನೆಯವ್ರ ತಲಿ ಇಂಥ ತಲಿ ಅಂದ್ರ ಎಲ್ಲೆಲ್ಲೋ ದಾರ ಹಾಕ್ಯಾರ, ಒಂದ್ ಐಟ್ ಮಾಡ್ಯಾರ. ಈ ಓಂಕಾರ ಅಜ ಬಾಬು, ಬಾ ರಾಜ ಬಾಬು, ಓಂ ಆಜ ಇದೆ. ಇದು ಜಲ್ದಿ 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 ಜಲ್ದಿ. ಹಾಯ್ ರೀ ಫ್ರೆಂಡ್ಸ, ಬರ್ರಿ. ಎಲ್ಲಾರು ಹೆಂಗದಿರಿಪ್ಪ? ನಾವು ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದೀರಿ ಅನ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ಇವತ್ತಿನ ವ್ಲಾಗ್. ಆ ಆಜಾ ಶ್ರೀ, ಅವನಿ भी चाहिए बोलते हैं, ಅವನಿ भी चाहिए उसको. हाँ
देखेगी तो छोड़ती है, मैं बना दी ना
देखेगा रोटी. ओ मेरा काम अभी
अभी खाएगी नहीं खाना।
नहीं, इन लोग को खिलाने का बाद छोड़ देखेगी.
ये अपने थे, मैं बोला सुक्का नहीं था मैं उसको मारेगा बाद में दिया।
हाँ. ನೋಡ್ರಿ ಸದ್ಯ ನಾನು ಲಾಗ ಸ್ಟಾರ್ಟ್ ಮಾಡತ್ತೀನಿ. ಓಮ ಓ ಶ್ರೀನಾ, ಆಕಿ ಆಕಿ ಹೊಡೆದೆ ಅಂದ್ರ ಆಕಿ ಅವ್ರ ಮನಿಗೆ ಹೋಗ್ಕೊಳ್ಳೋರು. ಹೊಡಿಬೇಡ, ಕರ್ಕೊಂಡಾಡ. ಅವನಿಗೆ ಬಂದಲ್ಲ, ಹೊಡಿಬೇಡ, ಕರ್ಕೊಂಡಾಡು. ಓಕೆ, ಹಾ ಓಕೆ. आज अवनी आ जाओ इधर, हाय करेगी. अवनी आ जाओ इधर, आ जाओ इधर, हाय करेगी ना? हाँ हाय कर. हाय फ्रेंड्स बोलो, इधर देखो, फोन मोबाइल है देखो. हाय फ्रेंड्स बोल. ಚಂಡಿ ಮೋಗ ನೋಡ್ರಿ ಏಕೈತಿ ನಮ್ಮ ಶ್ರೀ ಗೆಳತ್ರಿ ಈಕಿ. हाय कर, हाय कर, हाय. देखा देखा तेरा बांगड़ी दिखाओ. हाँ जाओ खेलो. ಓಕೆ ಶ್ರೀ, ಹೊಡಿಬೇಡಕಿ, ಹೊಡೆದ್ರೆ ಮನೆಗೆ ಹೋಗ್ಕೊಳಕಿ. ಯಾರು ಚಿಲ್ಲರಪ್ಪ ಇಟ್ಟು ನೀನು ಹಾಯ್ ಮಾಡ್ಬಾ. ಅವನೇ ಹಾಯ್ ಮಾಡಿದ್ಲಿಲ್ಲ. ಬಾ, ಹಾಯ್ ಫ್ರೆಂಡ್ಸ್ ಅನ್ನು. ಇಲ್ಲ ಇಲ್ಲ ಇಲ್ಲ, ಹಾಯ್ ಫ್ರೆಂಡ್ಸ್. ಲೈಕ್ ಮಾಡ್ರಿ. ಏ ನೋಡು ಕೊಡ್ತೀನಿ. ಲೈಕ್ ಮಾಡ್ರಿ, ಶೇರ್. ಹೋಗು ಸರಿ. ಏನ್ ಬೇಕು? ಕೊಬ್ಬರಿ? ಕೆಟ್ಟೈತ್ಲೋ, ಛೀ, ಚಲೋ ಇಲ್ಲ ಇದು. ಛೀ ಛೀ, ಕೆಟ್ಟೈತಿ.
ಕೈಯ ಕುಯ್ಯ ನಡೆಸ್ಬೇಡ ಮಾರಾಯ ನೀನು. ತೊಳಿತೀನಿ, ಕೊಟ್ ಮಾಡ್ಕೊಡ್ತೀನಿ ತಡಿ. ನಿನ್ನೆ ನೋಡ್ರಿ ನಮ್ಮ ಮನೆಯವರು ಮಾನಿಕಾಯಿ ತೊಗೊಂಬಂದಿದ್ರಲ್ಲ, ತಡಿ ಅಪ್ಪಾಜಿ ಕೊಡ್ತೀನಿ ನಿನಗ, ಏನ್ ಕಾಡ್ತೀವಪ್ಪ ನೀ. ಕತ್ರಿಸಿ ತಡಿ ಒಂದ್ ನಿಮಿಷ, ಒಂದೇ ನಿಮಿಷ ತಡಿ. ಅವನ್ನ ನಿನ್ನೇನು ಮಾಡಿಲ್ರಿ, ಮತ್ ಇವತ್ತರ ಒಂದ್ ಸ್ವಲ್ಪ ಏನಾದ್ರು ಮಾಡಿದ್ರ ಅಂತ ಅನ್ಕೊಂಡ ತಗೊಂಡಿನ್ರಿ ಈಗ. ವ್ಲಾಗ್ ನೋಡ್ರಿ 8 ಗಂಟೆಗೆ ಸ್ಟಾರ್ಟ್ ಮಾಡೀನಿ ಈಗ ನಾನು. ರೊಟ್ಟಿ ಮಾಡೀನ್ರಿ ಪಟ್ ಪಟ್ ಅಂತ ಹೇಳಿ. ನೋಡ್ರಿ ಇಲ್ಲಿ ನಿನ್ನೆ ತಂದು ಮಾನಿಕಾಯಿ ತೊಳ್ಕೊಂಡಿ, ತೊಳೆದು ಮೊದಲ ನಿನ್ನೆ ಒಂದ್ ಸ್ವಲ್ಪ ಕಟ್ ತಿಂದಿದ್ವಲ್ಲ, ಅದ್ರಾಗ ಒಂದಿಷ್ಟು ಶ್ರೀಗೆ ಕಟ್ ಮಾಡಿ ಕೊಟ್ನಿ. ಎಳು ಕದವ್ರಿ ಇನ್ನ ನೋಡ್ರಿ, ಒಳಗಿನ ಕ್ಯಾರ್ ಹಂಗೆ ಐತಿ. ನೋಡೋರ್ಗಿ ಬಾಯಿ ಒಳಗ ನೀರ್ ಕಟ್ಟಾತಾವು ನಂಗ್ ಗೊತ್ತು. ಸೀಸನ್ ಅಲ್ಲಲ್ರಿ ಇದು, ಬರೋ ಸೀಸನ್. ಈ ಟೈಮ್ದಾಗ ಮತ್ ಸಿಗ್ತಾವಂದ್ರ ಒಂದ್ ಈಟ ರಚಿತಾ ಕೊಡ್ತೀನಿ ನಾನು, ಭಾಳ ಆಗ್ಲಿಕ್ಕೂ ಒಂದ್ ಈಟ ಸುಮ್ ಒಂದ್ ಈಟ. ಇವನ್ನ ಒಂದಿಷ್ಟು ಹಿಂಗ ಉದ್ದಕ್ಕ ಕಟ್ ಮಾಡ್ಕೊಂಡು ಉಣಿಸ್ಬೇಕ್ರಿ ನಾವು ಓಂಕಾರಗ ಶ್ರೀಗಿ. ಅವ್ರಿಗೆ ಉಣಿಸಿ ಇವ್ರು ಉಂಡ್ ಕೇಸಿ ಹೊರಗೆ ಒಂದ್ ಸ್ವಲ್ಪ ಹೋಗಿ ಬರ್ತಾರಲ್ರಿ, ರಾತ್ರಿ ಆರಾಮ್ ಮುಕ್ಕೊಂಡಾರ. ಇವತ್ ನನ್ ಒಟ್ಟ ಕರಿನ ಕಾಡ್ಸಿದ್ದಿಲ್ಲ ರಾತ್ರಿ. ಇಲ್ಲ ಅಂದ್ರೆ ಓಂಕಾರ ಕಂಟಿನ್ಯೂ ಎದ್ದಿರ್ತಾನ, ಮತ್ತ ಜಾಸ್ತಿ ಇದಕ್ಕ ಹಾಲ್ ಕುಡಿಯಾಕ ನೋಡ್ತಾನ್ರಿ. ಒಂದೇ ಸೈಡ ಮಲ್ಕೊಂಡ್ ಮಲ್ಕೊಂಡ್ ನಂದೆಲ್ಲ ರುಂಟಿ ಬ್ಯಾನ್ ಆದಂಗ ಆಗ್ತೈತಿ, ಒಂದೇ ಸೈಡ ಮೈ ನೋವ್ಸಂಗ ಆಗತ್ತೆ ಬೆಳಗ್ಗೆ ಎದ್ದ ತಕ್ಷಣನೇ. ಇವಕ್ಕ ಏನ್ ಮಾಡ್ತೀನಿ ಗೊತ್ತನ್ರಿ, ಉಪ್ಪಿನಕಾಯಿ ಹೆಂಗ್ ಹಾಕ್ತಾರ ನೋಡ್ರಿ ಹಂಗತೆ ಒಂದಿಷ್ಟು ಬೆಳ್ಳುಳ್ಳಿ ಸುಲ್ಕೋತೀನಿ. ನನ್ ಕಡೆ ಜವಾರಿ ಬೆಳ್ಳುಳ್ಳಿ ಅದ, ಊರ್ ಕಡೆಲಿಂದ ತಂದು ನಾನು ಬೆಳ್ಳುಳ್ಳಿ. ಓಮ हाँ उसको भी एक दो, ठीक है अम्मी, उसको भी एक दो, नहीं तो तेरा हाथ का लेगा। हम्म हम्म हम्म।
आई कैसे किया चिंकी? क्यों किया ऐसा आई को? आई में ऐसे किया?
ನೋಡ್ರಿ ಅವ್ರ ಮನೆಯವ್ರು ಏನ್ ಹೇಳಕತ್ತಿದ್ರಪ್ಪ ಅಂತಂದ್ರ, ಮಾನಿಕಾಯಿ ಕಟ್ ಮಾಡೋದಂತ ಕಟ್ ಮಾಡಿ ಶಾರ್ಟ್ ಇಡ ಮಾಡೋಣ ಅಂತೇಳಿ ಹೇಳಕತ್ತಿದ್ರು.
अच्छा खाना खिलाते हैं, रेडी अभी रेडी। अच्छा
ಅದಾಗ್ಲಿಲ್ಲ.
आओ क्या
ಯಾಕಂತಂದ್ರೆ ಇವತ್ತೊಂದ್ ಸ್ವಲ್ಪ ಬರೀ ಮನಿ ಸ್ವಚ್ಛ ಮಾಡೋದ್ರೊಳಗೇನೆ ಬಿಜಿ ಅದಾರಿ. ನಾ ಮನಿ ಸ್ವಚ್ಛ ಮಾಡಿದ್ನಿ ಮೊನ್ನೆ ಮೊನ್ನೆ. ಇಲ್ಲಿ ಕೆಳಗ ಡೈಲಿ ವೇರ್ ಯೂಸ್ ಮಾಡೋಂಥ ಬಟ್ಟೆ ಏನಿದ್ದು ನೋಡ್ರಿ, ಅಲ್ಲೆಲ್ಲ ಅವರ್ ಇದ್ದಾಗ ಸೀರೆ ಉಟ್ಟು ಅವೆಲ್ಲ ಅಲ್ಲೇ ಇಟ್ಟಿದ್ದಿ ನಾನು ಸದ್ಯಕ್ಕ.
ಯಾಕಂತಂದ್ರ ಎಲ್ಲಾದ್ರೂ ಹೋಗಿ ಬಂದ್ರು ಟಾಪ್ ಗೀಪ್ ಅಲ್ಲೇ ಇಟ್ಬಿಟ್ಟಿದ್ನಿ.
नहीं खा खाना।
ಟಿಜೋರಿ ಸ್ವಚ್ಛ ಮಾಡಿದ್ನಿ, ಕಚ್ಚಿ ಪಿಚ್ಚಿ ಏನ್ ಇಡೋದಾಗಲ್ಲ ಅಂತ ಹೇಳ್ಕೇಶಿ ಅಲ್ಲೇ ಇಟ್ಟಿದ್ದೆ ರೀ ನಾನು.
खा के आएंगे।
ಹಂಗಾಗಿ ಇವತ್ತು ಅದನ್ನ ಒಂದ್ ಸ್ವಲ್ಪ ಸ್ವಚ್ಛ ಮಾಡಿದ್ನಿ. ನಿನ್ನೆ ಕವರ್ ಒಗದ್ ಹಾಕಿದ್ನಿ, ಗಾದಿ ಕವರ್ ಹಾಕಿದ್ನಿ ನೀಟಾಗ.
अच्छा जल्दी जल्दी जल्दी
ಮತ್ತ ಮನ್ಸಿರ್ದನಿ ರೀ ಸ್ತ್ರೀ ಫುಲ್ಲು ಒದ್ದಾಡ್ತಾನ, ಅಲ್ಲಿ ಇಲ್ಲಿ ಮಲ್ಕೋತಾನ. ಮನ್ಸಿರ್ದನಿ ಆದ್ರ ಒಂದಟ್ಟೆ ಇರ್ತಾನ ಅಂತ ಅನ್ಕೊಂಡಿನಿ. ಎಷ್ಟು ಒದ್ದಾಡಿದ್ರ ಅದ್ರೊಳಗೆ ಒದ್ದಾಡ್ತಾನ, ಸೊಳ್ಳಿ ಕಡೆಯಲ್ಲ ಅನ್ಕೊಂಡ್ ಕೇಶಿ ಅನ್ಕೊಂಡೇನ್ರಿ, ಏನಾಗತ್ತೆ ಗೊತ್ತಿಲ್ಲ. ಅದೊಂದು ತೊಳೆದು ಹಾಕುದು ಇವೆಲ್ಲ ಇದೇ ಆಗೈತ್ರಿ ಇವತ್ತ. ಮತ್ತೆ ಒಂದು ನಿನ್ನೆ ನೈಟಿ ತಗೊಂಬಂದಿದ್ದೆ ರೀ.
मैं जा रही हूँ,
ಆ ನೈಟಿನ ನಾನು ಫಿಟ್ಟಿಂಗ್ ಮಾಡ್ಕೊಂಡಿ ಇವತ್ತ. ರಚಿತಾ ಮಷಿನ್ ತಗೊಂಬಂದಾಳ, ರಚಿತಾರ್ ಮನೆಗೆ ಹೋಗಿ ಅದೊಂದು ಫಿಟ್ಟಿಂಗ್ ಮಾಡ್ಕೊಂಬಂದೆ. ಹಂಗಾಗಿ ಇವತ್ತು ಕೆಲಸ ಅರ್ಧಂಬರ್ಧ ಆಯ್ತು, ಏನು ವಿಡಿಯೋ ಮಾಡ್ಲಿಲ್ಲ. ಕ್ಯಾ ಹುವಾ ಅವನಿ?
आज खाना नहीं खाया, सो के उठी ना।
ಫೋನ್
अब भूख लगा
ಶಿರಿ ಮನೆಗೆ ಹೋಗ್ಕೊಳ್ಳೋಡಕಿ, ಅವ್ರೋ ಕರ್ಕೊಂಡು ಹೋಗ್ಕೊಳ, ಕೊಟ್ಟು ಬಿಡು.
उसको।
ಏನು
ए सारू, उसको बोलो खाना खा के आ।
ಅವನಿಗೆ ಖಾನಾ ಖಾಕೆ ಆ ಜಾओ बेटा।
हाँ, मैं इधर ही छोड़ती हूँ, खाना खा के आ।
हाँ ठीक है ठीक है, हमारा श्री भी अभी खाना खाएगी। ओके
नहीं, आज तो सो के 6 बजे उठी ना, फिर खाने नहीं।
हाँ हाँ अच्छे
तो फिर सब देख के आए हम भाई।
हाँ।
उसको खाने।
ಏ
इधर।
ಆ ನಿನ್ನ ಅವರಪ್ಪ ಬಂದಿಂದ ಹೊಡಸ್ತಾನಂತ ಆನು ಆನು ಅಂತ ಬಂದವ ರಾಜ್ಕುಮಾರ್. ನಮ್ ಶ್ರೀ ಹಿಂದಿ ಅಲ್ರಿ ಅಮ್ಮಿ ಆನು ಆನಂದು. ಇದಾ ಏನ ಶ್ರೀ ಇದಾ ಸಾಬೂನ್ ಅದು ಏನ್ ತಿನ್ನ ಚಾಕ್ಲೇಟ್ ಮಾಡಿ ನಡಿ. ಈಗ ನೋಡ್ರಿ ನಾ ಈ ಮಾನಿಕಾಯಿನ ಬೊಗಣೆ ಹಾಕೊಂಡಿ, ಬೊಗಣೆ ಹಾಕೊಂಡ್ ಕೇಸಿ ಒಂದ್ 4 ಬೆಳ್ಳುಳ್ಳಿ ಹೆಸರು ಸುಲ್ಕೊಂಡು ಅವನು ಕೂಡ ಇದ್ರೊಳಗೆ ಹಾಕೋತೀನಿ. ಮತ್ತ ಒಂದಿಷ್ಟು ಖಾರ ಹಾಕೋತೀನಿ ರೀ.
ಏಯ್, ಸಾಬೂನು ಒಳಗೆ ಸಾಬೂನೇ ಕೆಳಗಿದ್ದಿ.
ಸಾಬೂನ್ ಕೇಳಿದ್ನು ಕೊಟ್ನಿ, ತಳಗಿಟ್ಟಿಲ್ಲ ನಾನು.
ಹೊರಗೆ.
ಹೋಗುದ್ನು ಮಂಗ್ಯ. ಖಾರ ಹಾಕೊಂಡರಿ ಒಂದಿಷ್ಟು ಉಪ್ಪು ಹಾಕೋತೀನಿ. ಭಾರಿ ಟೇಸ್ಟಿ. ಆಹಾ ಮಾಡಕತ್ರಿ ಈಗ ಅವಾಗ ತಿನ್ಲಿ ನಂಗಾಗೈತಿ. ಒಂದಿಷ್ಟು ಒಳ್ಳೆಣ್ಣೆ ಹಾಕೋತೀನಿ. ಗಜ್ಜ ಹಾಕ್ತೀನಿ ಹಿಂಗ್ ನೋಡ. ಈಗ ಇದನ್ನ ಕೈಲೇ ಕಲಸ್ಕೊಂಡ್ಬಿಡ್ತೀನಿ ರೀ. ನೈಟಿ ಮಾತ್ರ ಮಸ್ತ್ ಇಟ್ಕೊಂಬಂದಿನ್ರಿ, ನಾಳೆ ಉಟ್ಕೋತೀನಿ. ಹೆಂಗ್ ಕಾಣತ್ತಂತೇಳಿ ಕಮೆಂಟ್ ಮಾಡಿ ಹೇಳಕತ್ರಿ. ಓಕೆ ರೀ. ತಿಂತೀಯಾ? ಖಾರ ಖಾರ ಹಾಕಿ ನಾ ಇದನ್ ತಗೋ. ಹಿಂಗ್ ಕಲ್ಸುದ್ರಿ ಎಲ್ಲಾ ಕೈಲಿ ಭಾರಿ ರುಚಿ ಹಾಕೋ. ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಬೆಳ್ಳುಳ್ಳಿ ಮಾತ್ರ ಜಾಸ್ತಿ ಬೇಕು, ಮಸ್ತ್ ಜಜ್ಜಿರ್ಬೇಕ್ರಿ ಅದನ್ನ.
ಅಪ್ಪೋ ಮಸ್ತ್. ಊಟ ಮಾಡ ಮುಂದಾಗ ಅವನ ನಾವು ತಿಂತೀವ್ರಿ. ಸದ್ಯಕ್ಕ ಓಂಕಾರಗ ಶ್ರೀಗ ಊಟ ಮಾಡಿಸ್ತೀವಿ, ರೊಟ್ಟಿ ನೆನೆ ಇಟ್ಟಿವಿ.
ಏಯ್, ಉಪ್ಪು ಒಮ್ಮೆ ಸಿರಿಯ ಕೊಟ್ಟು ಏನು ಇದೆಲ್ಲ?
ತಿನ್ನಕತ್ತನ ಅದನ್ನ.
ನಾತಿಲ್ಲ.
ಓಕೆ ರೀ, ಬಾಯ್, ಮತ್ತೆ ಸಿಗ್ತೀನಂತ.
ನಾತಿಲ್ಲ.
ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡ್ರಿ ಮನ್ಸರ್ದನಿ ಕಟ್ಟೋ ಸರ್ಕಸ್ ನಡ್ದೈತಿ ನಮ್ಮ ಮನ್ಯಾಗ. ನಮ್ಮ ಮನೆಯವ್ರ ತಲಿ ಇಂಥ ತಲಿ ಅಂದ್ರ ಎಲ್ಲೆಲ್ಲೋ ದಾರ ಹಾಕ್ಯಾರ, ಒಂದ್ ಐಟ್ ಮಾಡ್ಯಾರ. ಅಯ್ಯೋ ಗುಂಡಾರಿ, ಕರ್ಕೊ ಅಮ್ಮನ್ ತಮ್ಮನ್ ಕರ್ಕೊ, ಸೊಳ್ಳೆ ಕಡಿತಾವು, ಕರ್ಕೊ ಕರ್ಕೊ. ಅಯ್ಯ ಒಳಗ್ ಕರ್ಕೊ, ತಮ್ಮನ ಒಳಗ್ ಕರ್ಕೊ ಮತ್ತ.
ಬಾ ಬಾ ತಮ್ಮನ್ ಬಾ, ಒಳ ಬಾ.
ಓ ಏ ಓಮು ಶಿರಿ, ಹಾಯ್ ಹಾಯ್ ಫ್ರೆಂಡ್ಸ್ ಅನ್ನ ಬರ್ರಿ, ಮನ್ಸರ್ದನಿ ಕಟ್ಟಿವಿ. ಅಯ್ಯಯ್ಯೋ ಹರಿತೀರಿ ನೀವು ಕಟ್ಟಿದ್ದು ಅಯ್ಯೋ ನೋನ ಗೊತ್ತಟ್ ಮೂಲಿ ಸುಮ್ಮನೆ ಮುಕ್ಕೊಂಡ ಕಟ್ಟೋದು ಭಾಳ ಚಲೋ ಅಪ್ಪು. ಇಲ್ಲಿ ನೋಡಿ ನಿದ್ದೆಲ್ಲ ಹೋತ್ ಇವ್ರದ್ದು ಕಟ್ಟೋದ್ರಾಗ. ಅಯ್ಯಯ್ಯೋ ಜೇಡ್ರ ಬಲಿಯಾಗ ಇವು ಬಿದ್ದಿರ್ತಾವಲ್ಲ, ಬಲಿಗ್ ಬಿದ್ದ ಮೀನ್ ಅದಂಗ ಆಗ್ಯಾರಿ. ಓಂಕಾರ ಆಜಾ ಬಾಬು, ಬಾ ರಾಜಾ ಬಾಬು, ಓಂ ಆಜಾ ಇಧರ್ ಕಿಧರ್ ಹೈ ಓಂ. ಅದೊಂದ್ ಕಡೆ ಮೂಲಿ ಕಿತ್ತಾರ ಆಳು. ಮೊದಲೇ ಬ್ಯಾಸ್ರಾಗತ್ತಂತವ್ರ ಅಪ್ಪ ಕಟ್ಲೆ ಬೇಡ ಅಂತ ಬೇಕು ಬೆಟ್ಟ ಮಾಡಾಕತ್ತಾರ. ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು, ನಿನ್ನ ರಕ್ಷಾ ಗೂಡಲ್ಲಿ ಬೆಚ್ಚಗೆ ಅಡಗಲಿ ಎಷ್ಟು ದಿನ.
ಸರಿ ಸರಿ, ಹೊಡಿತಾನೇನು?
ಅಯ್ಯೋ ಎಲ್ಲರೂ ಹೋಗ್ ಅದ್ರಾಗ ನಿಡಕತ್ತಾನ. ನಿನ್ನ ರಕ್ಷಾ ಗೂಡಲ್ಲಿ.
ಬಾರ ಬಾರ.
ಓಮ್ ಹೆಂಗ್ ಹೊರಗೆ ಬರ್ತಾನ ನೋಡುನ್ರಿ. ಏ ಓಮ್
ಏಯ್, ಚಳಿದ ಹೊಡಿತೀನಿ ನಾವು ಮಗ.
ಅಡಗಲಿ ಎಷ್ಟು ದಿನ. ತೆಗಿ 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 ಹೊರಗೆ ತೆಗಿ.
ಬಾ ಬಾ. ಅಜ ಅಜ.
ದೂಡುವರೆಗೆ ನನ್ನ ಆಟ ಕಲಿವೆ, ಒಳನೋಟ ಕಲಿವೆ, ಆಟ ಕಲಿವೆ, ಒಳನೋಟ ಕಲಿವೆ, ನಾ ಕಲಿವೆ ಓದ್ಗಮನ ಓದಾಗ ಗಗನ.
ಏನಿಲ್ಲ ಏನಿಲ್ಲ. ಬಾ ಬಾ. ಅಜ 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 ಅಜ.
ಹಂಗತೆ ಬಲಿ ಒಳಗೆ ಬಿದ್ದಾರೆ, ನಾವು ಮಾಡಿದ ಬಲೆಯಲ್ಲಿ ನನ್ನ ಮಕ್ಕಳು ಬಿದ್ದರು ಅಂತೇಳಿ. ಹಾಯ್ ಫ್ರೆಂಡ್ಸ್, ನಮ್ಮ ಬಾಂಡೆ 9:30ಗೆ ತಿಕ್ಕಾಕತ್ತಿದ್ದೆ ರೀ. ಹೊರಗೋದವರು ಮನೆಗೆ ಬಂದರು. ಇಷ್ಟೊತ್ತಿನ ತನಕ ಮನ್ಸರ್ದಾನಿ ರಾಮಾಯಣನ ಅಂತ ಕಡೆಗೂ ಕಟ್ಲೇ ಇಲ್ರಿ. ಇಬ್ಬರು ಜಿಗಿದಾಡೋದು ಅದು ಇದನ್ನು ಮಾಡಾಕತ್ರು. ಅವ್ರು ನೀವು ಮುಕ್ಕೋರಿ, ನಾವು ಇದ್ರ ಬೇಸರ ಆಗೈತೆ, ನಾ ಕಟ್ ಮುಕ್ಕೊಂಬಿಡ್ತೀನಿ ಅಂತ ಕಟ್ಟಕ್ಕೆ ಬಿಡಲಿಲ್ಲ ಅವರು. ನಾಂದೆ ನೀನು ಮುಕ್ಕೊಂಬಿಡಪ್ಪ ಈಗ, ನಾನು ಬಾಂಡೆ ತಿಕ್ಕಿ ಅವರಿಬ್ಬರು ಮುಕ್ಕೊಂಡಾಗ ಕಟ್ತೀನಿ ಅಂತ ಹೇಳಿದೆ. ಇನ್ನೂ ಬಿಗ್ ಬಾಸ್ ಮುಗ್ದಿಲ್ರಿ, ಇನ್ನೂ 2 ಎಪಿಸೋಡ್ ಅದಾವು. ಬಾಂಡೆ ಮೊದಲೇ ತಿಕ್ಕಿದ್ನಿ ನಾನು, ಸುಮ್ಮ ಗ್ಯಾಸ್ ಒರ್ಸೋದಷ್ಟೇ ಇತ್ತು. ಅವ್ರು ಬಂದರು, ಅದು ಟೈಮ್ ಅದ್ರಾಗೆ ಕಳೆದ್ಬಿಟ್ಟೆ ನಾನು. ಗೊತ್ತಲ್ರಿ, ನನ್ನ ಮಕ್ಳು ಅದ್ರಾಗ ಸುಮ್ಮನಿರೋರಲ್ಲ, ಸಿಕ್ಕಾಪಟ್ಟೆ ದಾಂದ್ಲಿ ಅವರು. ಮತ್ತೇನೈತಿ, ಈಗ ವರ್ಷರ ಮುಕ್ಕೊಂಡ್ರಾಯ್ತು. ನಿಮಗೂ ಕೂಡ ನೈಟಿ ತೋರಿಸ್ತೀನಿ ಅಂತ ಹೇಳೀನಿ, ಅದೊಂದು ನೈಟಿ ತೋರಿಸ್ಕೇಸಿ ವಿಡಿಯೋನ ಹಾಗೆ ಎಂಡ್ ಮಾಡ್ಕೋತ ಇದನ್ನು ಮಾಡಿದ್ರೆ ಆತು ಅಂದ್ಕೊಂಡು ಬಂದೆ ನೋಡ್ರಿ. ಎಷ್ಟು ಮಾಡಿದ್ರು ಈ ಮನೆಗೆ ಅಷ್ಟೇ ಕಮ್ಮಿ ರೀ. ದಿನ ಗ್ಯಾಸ್ ಕಟ್ಟಿ ವರ್ಷ ಸುಮ್ಮ ನಮ್ಮ ಸ್ವಚ್ಛತೆಗೆ ಮಾಡ್ದಂಗೆ ರೀ. ಏನು ಮಾಡಿದ್ರು ಏನೂ ಇದಿಲ್ಲ ರೀ ಇಲ್ಲಿ ಯಾರಿಗೆ. ಚಂದ ಇಟ್ಕೋತಾರಲ್ಲ, ಮಾಡ್ತಾರಲ್ಲ ಅಂತ ಹೇಳ್ಕೇಸಿ. ಯಾವ್ದಾರ ಆಗಲಿ ಒಂದು ಗಿಡ ತಂದು ಹಚ್ಚಿವಿ ಅಂದ್ರೂ ಅದಕ್ಕೂ ಒಂದು ಏನಾರ ರೀ. ಏನು ನಿಮ್ಮದೇ ಮನೆ ಮಾಡಿರಿ, ಎಷ್ಟು ಗಿಡ ಹಚ್ಚಿರಿ, ಸುಮ್ರಿ ಬಾಕಲ್ದೊಳಗೆ ನಮ್ದು ಎಷ್ಟೈತಿ ಅಷ್ಟ್ರ ಪೂರ್ತಕ ಮತ್ತು ಮಾಡ್ಕೊಳ್ಳೋದು. ಮುಂದೆ ಅನಿವಾರ್ಯ ಅಂತೇಳಿ ಸ್ವಚ್ಛ ಮಾಡೋದು ಅದನ್ನ ಇದನ್ನು ಮಾಡಿದ್ವಿ ಅಂದ್ರೆ ಮತ್ತೇನಾರ ಅನ್ನಕ್ಕ ಬೈಯಕ್ಕ, ಬೈಯಕ್ಕಂದ್ರೆ ಏನೂ ಅನ್ನಲ್ರಿ, ಮಾಡಬೇಡ್ರಿ ಅಂತಾರೆ ಅಷ್ಟೇ. ಗಿಡ ಹಚ್ಚಬೇಡ್ರಿ, ಸೊಳ್ಳೆ ಬರ್ತಾವು, ಹೊಲಸಾಗುತ್ತಾ, ಹುಡುಗರು ಅದಾವು, ಇಂಥವೆಲ್ಲ ಏನು ನಡೆಯಂಗೇ ಇಲ್ರಿ ಇವ್ರ ಮುಂದೆ. ನಾವು ಇಲ್ಲೇ ಒಂದು 10 ವರ್ಷ ಇಲ್ಲೇ ಕಳಿತೀವಿ. ಸುಮ್ಮ ನಮ್ಮ ಮನೆಯವ್ರು ಯಾವಾಗ ನೀವು ಹೋಗುನ್ ಹೋಗುನ್ ಅಂತಾರೆ, ಸುಮ್ಮ ಹೋಗ್ಬಿಡು ಬೇರೆ ಕಡೆ ಅಂತೇಳಿ. ನನಗೆ ನಾ ಹುಡುಗರ ಸಂಬಂಧ ನನಗೂ ಜನ ಇಲ್ಲೆಲ್ಲ ಅಡ್ಜಸ್ಟ್ ಆಗ್ಯಾರಂತೆ ಸುಮ್ಮ ಇರ್ಕೋತ ಹೊಂಟೇನ್ರಿ. ಇರ್ಲಿಯಪ್ಪ ಇರಲಿ, ಇನ್ನೊಂದಿಷ್ಟು ದಿನ ಇರಲಿ. ಯಾಕಂದ್ರೆ ಎಲ್ಲ ಕಡೆನೂ ನಮಗೆ ಬೇಕು ಒಳ್ಳೆ ಜನನೇ ಸಿಗ್ತಾರೆ ಅನ್ನಂಗಿಲ್ಲ. ಗೋವಾ ಅಂದ್ರೆ ಮೊದಲೇ ಟೂರಿಸ್ಟ್ ಊರು ರೀ ಅದು.
ನೋಡೋಣ ಎಲ್ಲಿಗೆ ಬಂದಿತ್ತು ತಲೆಗೆ. ಅವಾಜನ ಜಾಸ್ತಿ ಮಾಡಂಗಿಲ್ಲ, ನನ್ನ ಮಕ್ಳು ಎದ್ದು ಬಿಡ್ತಾರೆ. ಹುಡುಗರಿಗೆ ಖರೇನ ಇಲ್ಲ. ನಮ್ಮ ಸ್ತ್ರೀಗೆ ಇವತ್ತ ನಮ್ಮ ಸವಿತಾ ಸಿಸ್ಟರ್ ಅವ್ರ ಇದಕ್ಕೆ ಬಂದಾರೆ, ನಾನು ದೊಡ್ಡ ಊರಿಗೆ. ಅವರೆಲ್ಲ ನಿರ್ಬೆಂಚಿಗೆ ಹೋಗ್ಯಾರ, ವಿಡಿಯೋ ಕಾಲ್ ಮಾಡಿದ್ರು. ಸಿಕ್ಕಾಪಟ್ಟೆ ಬೇಜಾರು. ನಮ್ಮ ಶ್ರೀ ಅದ್ರ ಅಂಬ, ನಮ್ಮ ಪಿಲ್ಲೆ ನಮ್ಮ ಶ್ರೀ ಗಾಡಿ ತೊಗೊಂಡು ಆಟ ಆಡಕತ್ತಾನ, ಫೋಟೋ ತೆಗೆದು ಸ್ಟೇಟಸ್ ಇಟ್ಟಾರ ಅವರು. ನಾನು ನಮ್ಮ ಶ್ರೀಗೆ ಅದನ್ನ ಸ್ಟೇಟಸಿನ ಫೋಟೋ ತೋರ್ಸಿದ್, ಶ್ರೀ ನಿನ್ನ ಗಾಡಿ ನೋಡಿಲ್ಲಿ, ಶ್ರೀಗ ಗುಮ್ಮಿಗ ಚರಂಡಿ ಅಂತ ತೋರ್ಸಿದ್ರ ನನ್ನ ಮಗ ಎಷ್ಟು ಖುಷಿ ಆಕ್ಕನ್ರಿ, ನೋಡ್ಬಾರ್ದು ನಗತಾನವ. ಸೊಳ್ಳೆ ಸಂಬಂಧ ಅಂತೇಳಿ ಮನ್ಸರ್ದಾನಿ ಕಟ್ಟಾಕತ್ತೀನಿ ರೀ ನಾನು. ಮತ್ತು ಇನ್ನೊಂದು ಏನೂ ಇಲ್ಲ, ಎಂಥ ಗುಡ್ ನೈಟ್ ಹಾಕ್ತೀವಿ ಅಂದರೂ ಕೂಡ ಒಂದು ಎರಡು ಸೊಳ್ಳೆ ಕಡ್ಯಾಕ ಸ್ಟಾರ್ಟ್ ಹಾಕಿಬಿಡ್ತಾವು. ನಮ್ಮ ಮನೆಯವ್ರು ಚೆನ್ನಾಗಿ ಕಂಟಿನ್ಯೂಸ್ ಆಗಿ ಹಚ್ಚಂಗಿಲ್ಲ, ಬ್ಯಾಡಪ್ಪ ಹುಡುಗರು ನಿಂತೈತಿ ಮುಕ್ಕೊಂತಿರ್ತಾರ. ಜೋರೇ ಒಂದು ಅರ್ಧ ತಾಸು ಹಚ್ಚಿದ್ರೆ ಹೊರಗೆ ಹೋಗಿರ್ತೀನಲ್ಲ ನಾನು, ಅವಾಗ ಜೋರು ಇಟ್ಟು ಬಿಡು, ನಾವು ಬಂದು ಬರೋಣ ಬಂದ್ ಮಾಡಕತ್ತೀವಿ ಹುಡುಗರು ನಿಂತಿಗಣ್ಣ ಯಾಕೆ ಬೇಕು ಸುಮ್ಮನೆ ಅಂತೇಳಿ ಹಚ್ಚಿಸ್ಕೊಡಲ್ರಿ ಕಂಟಿನ್ಯೂ. ಮೊದಲು ನಾವು ಇಬ್ಬರೇ ಇದ್ದಾಗ ಕಂಟಿನ್ಯೂ ಹಚ್ತಿದ್ವಿ, ಈಗಿಲ್ಲ. ಅವ್ರೇನು ಊಟ ಮಾಡಾರ ಹೊರಗೆ ಹೋಗ್ತಾರ, ಅವಾಗ ಒಂದು ಸ್ವಲ್ಪ ಜೋರಿ ಒಮ್ಮೆ ಇದ್ರ ಮೂಡ್ನ್ಯಾಗಿಟ್ಟು ತೆಗೆದಿರ್ತೀವಿ. ಇಷ್ಟು ಹೊಲಸು ಐತಂದ್ರೆ ಸೊಳ್ಳೆ ಎಷ್ಟಿರ್ಬೋದು ನೀವೇ ವಿಚಾರ ಮಾಡಿರಿ. ಅವು ಬಿಡೋದಾಗ ಒಂದಿನ ಕ್ಯಾಪ್ಚರ್ ಮಾಡಕ್ಕೆ ನೋಡಿದ್ನಿ, ಅಷ್ಟು ಹಿಂಗೆ ಕಣ್ಣಿಗೆ ಕಂಡಂಗೆ ಕ್ಯಾಮ್ರಾದೊಳಗೆ ಕಾಣಂಗಿಲ್ಲ ರೀ. ಹಂಗಾಗಿ ಹೋಲ್ ಬಿಡೋ ಕಡೆ ಸುಮ್ಮನೆ ಬಿಟ್ಟೆ. ಯಪ್ಪ ಕಡಾಮಡಿ ಕಡಾಮಡಿ ಸಪ್ಪಳ ಒಂದಾಗುತ್ತೆ ಎದ್ದಂಗೆ ನಮ್ಮ ಸಾಕ್ರಿ. ನನ್ನಿಂದ ಎಷ್ಟಾಗುತ್ತೆ ಅಷ್ಟಂತೂ ಮಾಡ್ತೀನಿ, ಅದಕ್ಕಿಂತ ಹೆಚ್ಚಿಂದ ಮಾಡ್ತೀನಿ, ಅದಕ್ಕಿಂತ ಹೆಚ್ಚಿಂದ ಮನುಷ್ಯಗೆ ಏನು ಮಾಡೋಕ್ಕಾಗಂಗಿಲ್ಲ. ನೈಟಿ ತಂದು ತೊಂಬ ತೋರಿಸ್ತೀನಿ ತಡ್ರಿ. ಯಪ್ಪ ಮೊಬೈಲ್ ಬೀಳ್ತಿತ್ತು ನೋಡ್ರಿ. ಇಲ್ಲ ನೋಡ್ರಿ, ಇದೇನೇ ನೈಟಿ ತಂದಿದ್ದು, ಫಿಟ್ಟಿಂಗ್ ಮಾಡ್ಕೊಂಡಿನಿ. ಅವ್ರ ಚಿತ್ತಾರ ಮನೆಗೆ ಹೋಗಿ ನಾಳೆ ಉಟ್ಕೋತೀನಂತ. ಹೆಂಗೆ ಕಾಣತ್ತಂತ ಕಮೆಂಟ್ ಮಾಡಿ ಹೇಳಾಕತ್ತೀರಿ.
ಕಲರ್ ಚಂದ ಐತಿ. ಜಾಸ್ತಿ ನೈಟಿ ಇದ್ದಿಲ್ರಿ ಫ್ರೆಂಡ್ಸ್ ಅಲ್ಲಿ, ನಾಲ್ಕೇ ನೈಟಿ ಇದ್ದಿದ್ರೊಳಗೆ ಅದಾವ್ರಿ. ಎಷ್ಟಕ್ಕೊಂದು ನೈಟಿ ಅಕ್ಕಾರ್ದು ಬರೀ ನೈಟಿಗೆ ಅಂಗಡಿನೇ ಐತಿ ಇಲ್ಲೇ. ನಮ್ಮ ನಾ ಇರೋ ಓನರ್ ಮನೆಯೊಳಗೆ ಅವರು ಬಾಡಿಗೆ ಇರ್ತಾರೆ. ನಮ್ಮ ಮನೆ ಬಾಜುನೇ ಐತಿ. ಈ ಕಡೆ ಸೈಡ್ ಬಾಗ್ಲ ಐತಿ, ಆ ಕಡೆ ಸೈಡನು ಬಾಗ್ಲ ಐತಿ. ನಾಲ್ಕು ರೂಮ್ ಏಕ್ ಅದಾವ. ಅವ್ರು ಈ ಬಾಗ್ಲ ಯೂಸ್ ಮಾಡಲ್ಲ, ತೆಗಿಯೋದಿಲ್ಲ, ಮುಂದಿನ ಒಂದೇ ಯೂಸ್ ಮಾಡ್ತಾರೆ. ಹಂಗಾಗಿ ಅವ್ರ ಈ ಕಡೆ ಎಲ್ಲ ಹೊರಗೆ ಕಾಣಂಗಿಲ್ಲ. ಬರೀ ನೈಟಿದೇ ಶಾಪ್ ಅಲ್ಲೇ, ನೈಟಿ ಮತ್ತು ಲಂಗ ಅದನ್ನ ಬಿಟ್ರೆ ಮತ್ತೇನು ಸಿಗಂಗಿಲ್ಲ ಅಲ್ಲಿ. ಅಷ್ಟು ಚಂದ ಚಂದ ನೈಟಿ ಇರ್ತಾವೆ ಖರೆ, ಆದ್ರೆ ಅವೆಲ್ಲ ಹಿಂಗೆ ಚೌಕ್ ಕೊಳ್ಳ, ಚೌಕ್ ಕೊಳ್ಳ, ಹಿಂದೂ ಪೂರ ಡೀಪ್ ಚೌಕ್ ಕೊಳ್ಳ. ಅವು UP ಬಿಹಾರದವರು ಉಡ್ತಾರೆ, ಗೋವಾ ಸೈಡುನು ಹಾಗೆ ಉಡ್ತಾರೆ ಇಲ್ಲಿ. ಇಲ್ಲಾಂದ್ರೆ ಇಲ್ಲಿ ಮುಂದೆ ನಿಲ್ಗಿ ಇದ್ದವು ಅವೆಲ್ಲ ನಮ್ಗೆ ಇಷ್ಟ ಆಗಂಗಿಲ್ಲ ರೀ. ನಂಗೆ ಇಷ್ಟ ಆಗಂತ ನೈಟಿ ಇಂಥ ಊರ ಕಡೆ ನಂಗೆ ಕೊಳ್ಳುನು ಮ್ಯಾಕ್ ಇರ್ಬೇಕು. ಇದು ಇದ್ರಕಿನ್ನೂ ಕೊಳ್ಳು ಒಂಚೂರು ಕೆಳಗೈತಿ ಇದು. ಆದ್ರೆ ಬಟನಿಂದ ಐತಿ ಮತ್ತು ಚೌಕ್ ಕೊಳ್ಳುನೂ ಇಲ್ಲ. ಇದೇ ಥರನ ಕೊಳ್ಳೈತೆ ಅಂದ್ಕೊಂಡು ಇದನ್ನ ಇಷ್ಟಪಟ್ಟು ತೊಗೊಂಡಿನಿ. 350 ರೂಪಾಯಿ ರೀ ಅದೊಂದು ನೈಟಿಗೆ. ಇಲ್ಲಿ ನೈಟಿ ರೇಟ್ ತುಟ್ಟಿ. ಮತ್ತು ಕಾಟನ್ ಇವು, ನಂಗೆ ಕಾಟನ್ ಜಾಸ್ತಿ ಅಷ್ಟು ಇಷ್ಟ ಆಗಂಗಿಲ್ಲ ಖರೆ ಹೇಳ್ಬೇಕಂತಂದ್ರೆ. ಮತ್ತು ಅನಿವಾರ್ಯ ಇಲ್ಲಿ ನಾನು ಡೈಲಿ ಸೀರೆ ನೋಡಂಗಿಲ್ಲ, ನಾನು ಡೈಲಿ ಡ್ರೆಸ್ ಉಡೋಕ್ಕಾಗಲ್ಲ. ಮುಂಚೆ ಯಾವಾಗಾದ್ರೂ ಒಂದೊಂದು ದಿನ ನಡ್ಬರ್ಕ ಡ್ರೆಸ್ ಅದು ಹಾಕ್ತಿದ್ವಿ, ಈಗ ಸದ್ಯಕ್ಕೆ ಹುಡುಗರ ಜೊತೆಗೆ ಆಗಂಗಿಲ್ಲ. ಹಾಗಾಗಿ ನಾನು ನೈಟಿನೇ ಜಾಸ್ತಿ ಉಡ್ತೀನಿ. ನಂಗೆ ನೈಟಿ ಅಂದ್ರೆ ಭಾಳ ಇಷ್ಟ, ನೈಟಿ ತೊಗೊಳಕ್ಕೆ ಇಷ್ಟ, ನಂಗೆ ಉಡೋಕ್ಕೂ ಇಷ್ಟ. ಭಾಳ ವೆರೈಟಿ ವೆರೈಟಿ ನೈಟಿ ಉಡ್ಬೇಕು. ಸೀರೆ ಮತ್ತು ಡ್ರೆಸ್ ಇಲ್ಲದ ಎಲ್ಲದಕ್ಕಿಂತನೂ ನೈಟಿ ಅಂದ್ರೆ ಪಂಚ ಅಂದ್ರೆ ಪಂಚ ಪ್ರಾಣ ನನಗೆ. ಇವು ಮೂರೇ ಆಗಿದ್ದು ನನಗೆ. ಇನ್ನೊಂದು ಐತಿ ಕೆಂಪು ಕಲರ್, ರೆಡ್ ಕಲರ್ದು, ಅದಕ್ಕೆ ಹೊಲ್ಗೆ ಹೋಗಿ ಬಿಚ್ಚಿತ್ತು ಅಂತ ಹೇಳಿ ಅದನ್ನು ಕೂಡ ನಾನು ಸಿಲೈ ಮಾಡ್ಸೋಕೆ ಹೋಗಿದ್ದಿಲ್ಲ. ಎಲ್ಲಿ ಇನ್ನೊಬ್ರ ತಕ ಹೋಗೋದು ಹೋಲ್ಬೇಡ್ರಿ ಅಂತೇಳಿ ಇವೇ ಮೂರನ್ನೇ ಹಾಕೊಳಕತ್ತಿದ್ವಿ ನಾನು. ಬಿಡೋದವು ಕೂಡ ಬರೀ ಅವೇ ಮೂರೇ ಕಾಣಿಸ್ತಿದ್ವು. ಇದೊಂದಿನ ಚೇಂಜ್ ಇರಲಿ ಅಂದ್ಕೊಂಡು ಸದ್ಯಕ್ಕೆ ಈ ನೈಟಿನ ರೆಡಿ ಮಾಡೀನಿ. ನಾಳೆಯಿಂದ ಇದನ್ನು ನಡ್ಬರ್ಕ ಯಾವಾಗಾದ್ರೂ ಒಂದು ದಿನ ಚೇಂಜ್ ಸಿಗ್ತೈತೆ ನೋಡ್ರಿ ನೈಟಿ. ನಾಳೆ ಇನ್ನೊಂದು ಟಾಪ್ ಐತಿ, ಅದೊಂದು ಟಾಪ್ ಫಿಟ್ಟಿಂಗ್ ಮಾಡಿಸ್ಕೋಬೇಕು ಅನ್ಕೊಂಡು ನಾನೇ ಮಾಡ್ಕೋತೀನಿ ಹೋಗಿ. ಎಲ್ಲ ಕೆಲಸನೂ ಮುಗಿಸ್ಕೊಂಡೇ ಹೋಗ್ಬೇಕಂತ ಮಾಡ್ತೀನಿ. 4:30 ಮ್ಯಾಗ ಅದಕ್ಕಿಂತ ಮೊದಲೇ ಹೋಗೋದಾಗಲ್ಲ. 4:30 ಅಷ್ಟೊತ್ತಿಗೆ ಇವ್ರು ಮಲ್ಕೊಂಡು ಎದ್ದು ಇವ್ರಿಗೆ ಏನಾದರೂ ಒಂದು ಸ್ವಲ್ಪ ಅಲ್ಲಿಂದ ಬಂದಿಂದ 5ಕ್ಕೆ 5:30ಗೆ ಒಂದು ಸ್ವಲ್ಪ ಏನಾದರೂ ತಿನ್ನಿಸ್ತೀನಿ. ಇಲ್ಲಿ ಶ್ರೀನಿಗೆ ಜೀನಿ ಒಮ್ಮೆ ಒಂಚೂರು ಸರ್ಲ್ಯಾಕ್ಸ್ ಅದೆಲ್ಲ ಮಾಡಿಟ್ಟೆ ಹೋಗಿ ರೆಡಿ ಮಾಡ್ಕೋತೀನಿ ರೀ. ನೋಡ್ತೀನಿ ಹೆಂಗಾಗುತ್ತೋ ಹಂಗೆ. ಓಕೆ ರೀ, ಮತ್ತೆ ನಾಳೆ ಲಾಗ್ದಾಗ ಸಿಗೋಣಂತ. ಅಲ್ಲಿವರೆಗೂ ಇವತ್ತಿನ ಲಾಗಿಗೆ ಬಾಯ್ ಹೇಳ್ತೀನಿ ನೋಡ್ರಿ. ಸದ್ದೋಗಿ ಮನ್ಸರ್ದನಿ ಕಟ್ಟಿ ಮನ್ಸರ್ದನಿ ನಾನು ರೆಡಿ ಮಾಡ್ಬೇಕು, ನೋಡೋಣಂತ ಏನೇನಾಗುತ್ತೆ ಅಂತೇಳಿ. ಓಕೆ ರೀ ಫ್ರೆಂಡ್ಸ, ಮತ್ತು ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೀವು ನೋಡಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸಬ್ರು ಯಾರಾದರೂ ನೀವು ನನ್ನ ಚಾನಲ್ ನೋಡಕತ್ತಿದ್ರೆ ಸಪೋರ್ಟ್ ಮಾಡಿರಿ. Okay friends, bye.